ನಮಸ್ಕಾರ, ನ್ಯೂಸ್ ನೈನ್ ಟುಗೆ ಸ್ವಾಗತ. ನಾನು ಇಸ್ಮಾಯಿಲ್ ಮುಲ್ಲಾ. ರಾಜ್ಯದ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈನ್ ಟು ಇಂಡಿಯಾ.
ಕರವೇಯಿಂದ ರಾಜ್ಯ ಬಿಜ್ಜಳ ಹೆದ್ದಾರಿ ಬಂದ್. ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡ್ರು ಮತ್ತು ಕರವೇ ಕಾರ್ಯಕರ್ತರನ್ನು ಬಂಧಿಸಿದ್ದನ್ನು ಖಂಡಿಸಿ ವಿಜಯಪುರ ಜಿಲ್ಲೆ ಬಸವನಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ರಾಜ್ಯ ಬಿಜ್ಜಳ ಹೆದ್ದಾರಿಯನ್ನು ಬಂದು ಮಾಡಿ ಕೂಡಲೇ ಬಿಡುಗಡೆಗೊಳಿಸಬೇಕೆಂದು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಇಲ್ಲದೇ ಹೋದರೆ ಮುಂದಾಗುವ ಅನಾಹುತಕ್ಕೆ ಸರ್ಕಾರವೇ ಹೊಣೆಗಾರ ಆಗಬೇಕಾಗುತ್ತೆ.
ಬೇಕು ಕರ್ನಾಟಕ ರಕ್ಷಣಾ ವೇದಿಕೆಗೆ. ತಾಯಿ ಕನ್ನಡಾಂಬೆಯನ್ನ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ನಡೆದಂತ ರಾಜ್ಯ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ನಡೆದಂತ ಕನ್ನಡದ ಮನಸ್ಸುಗಳು, ಕನ್ನಡದ ನಾಮಫಲಕ, ಕನ್ನಡದ ಮಾಲಗಳಿಗೆ ಕನ್ನಡ ಭಾಷೆಯನ್ನ ಪ್ರಥಮ ಆದ್ಯತೆಯನ್ನು ನೀಡಬೇಕು ಅಂತ ಹೇಳಿ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು ಸುಮಾರು ನವೆಂಬರ್ ತಿಂಗಳಿಂದ ಒಂದು ತಿಂಗಳವರೆಗೆ ಬಹಳ ಜಾಗೃತಿ ಅಭಿಯಾನ ಅನ್ನು ಕರಪತ್ರಗಳನ್ನ ಇಡೀ ಬೆಂಗಳೂರ ನಗ ಪಟ್ಟಣದಲ್ಲಿ ಎಲ್ಲರಿಗೂ ಕೂಡ ಮನವರಿಕೆ ಮಾಡಿಕೆಸಿಂದ ಕನ್ನಡ ನಾಮಫಲಕವನ್ನು ಕರ್ನಾಟಕದಲ್ಲಿ ಕನ್ನಡ ನಾಮಫಲಕಕ್ಕೆ ಪ್ರಥಮ ಆದ್ಯತೆ ನೀಡಿ ಶೇಕಡ ಅರವತ್ತು ಪರ್ಸೆಂಟ್ ರಷ್ಟು ಕನ್ನಡ ನಾಮಫಲಕವನ್ನು ಅಳವಡಿಸಿರಿ ಅಂತೇಳಿ ಅಭಿಮಾನ ಅಭಿಯಾನವನ್ನು ನೀಡಿ ಎಲ್ಲ ಬೆಂಗಳೂರಾದ್ಯಂತ ಏನ B B M B B M C B B M C ಅವರಿಗೆ ಮತ್ತು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಆದ್ರ ಅವತ್ತಿನ ದಿನ ಹೋರಾಟದಲ್ಲಿ ಕರ್ನ ಕನ್ನಡದ ಮನಸ್ಸುಗಳಿಗೆ ನೋವನ್ನು ಉಂಟು ಮಾಡಿದಂತ ರಾಜ್ಯ ಸರ್ಕಾರ ಏನ್ ಹೇಳಿಕೆ ಕೊಡ್ತದಪ್ಪ ಅಂದ್ರ, ಇವ ಏಕಾಏಕಿ ಕರ್ನಾಟಕ ರಕ್ಷಣಾ ವೇದಿಕೆ ಕಾನೂನನ್ನು ಕೈಗೆ ತಗೊಂಡವ ಕನ್ನಡ ಉಳಿಸು ಬೆಳೆಸುವುದರಲ್ಲಿ ನಾವು ಯಾವುದೇ ರೀತಿ ಕಾನೂನನ್ನು ಕೈಗೆ ತಗೊಳ್ಳೋದಿಲ್ಲ. ನಮ್ಮ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು ನಾವು ಮೊದಲೇ ಒಂದು ತಿಂಗಳವಾಗಿ ನಿಮಗೆಲ್ಲ ಮೌಖಿಕವಾಗಿ ಮತ್ತು ಲಿಖಿತವಾಗಿ ಕೂಡ ಸನ್ಮಾನ್ಯ ನಾರಾಯಣಗೌಡರ ನೇತೃತ್ವದಲ್ಲಿ, ಸನ್ಮಾನ್ಯ ಧರ್ಮರಾಜ ಗೌಡರ ನೇತೃತ್ವದಲ್ಲಿ
Incoming voice call from Shami Balora Muddy on SIM SIM one.
M C M C ಅವರಿಗೆ ಅಧಿಕಾರಿಗಳಿಗೆಲ್ಲ ಅಧಿಕಾರಿಗಳಿಗೆ ಮನವಿ ಪತ್ರ ಮುಖಾಂತರ ಮತ್ತು ಅಂಗಡಿ ಮುಂಗಟ್ಟುಗಳಿಗೆ ಕರಪತ್ರ ಮುಖಾಂತರ ಎಲ್ಲರಿಗೂ ಕೂಡ ಮನವರಿಕೆ ಮಾಡಿದ್ರು ಕೂಡ ಅವರು Kannada ನಾಮಫಲಕ ತೆಗೆದೇ ಇದ್ದ ಕಾರಣಕ್ಕಾಗಿ ಸುಮಾರು ಐವತ್ತರಿಂದ ಕನ್ನಡದ ಮನಸ್ಸುಗಳು ಒಗ್ಗೂಡಿ ಅವತ್ತಿನ ದಿನ ಪರಿ ಪ್ರತಿಭಟನೆ ಸಂದರ್ಭದಲ್ಲಿ.
Incoming voice call from Shami Balora Muddy on SIM SIM one. Incoming voice call from Shami Balora Muddy on SIM SIM one.
ರಾಜಕೀಯ ಈ ಪಿತೂರಿಯನ್ನು ಹೊಳ್ಕೊಂಡಂತ ಯಾರಾದ್ರೂ ಪದೇ ಪದೇ ಕೆಳಕ್ಕಿಂತ ಹೋದ್ರೆ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಬರುವ ಮೂವತ್ತನೇ ತಾರೀಕ ಉಗ್ರವಾದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರ ಕೂಡಲೇ ಇವತ್ತು ಸಂಜೆ ಒಳಗಾಗಿ ನಾರಾಯಣಗೌಡರನ್ನಾಗಿರ್ಬೋದು, ನಮ್ಮ ಕರವೇ ಕಾರ್ಯಕರ್ತರ ಶೀಘ್ರದಲ್ಲೇ ಬಿಡುಗಡೆಗೊಳಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆಯ ವಿಜಯಪುರ ಜಿಲ್ಲೆಯಿಂದ ಆಗ್ರಹಿಸುತ್ತೇವೆ.
ಕನ್ನಡವನ್ನ ಬಳಕೆ ಮಾಡಬೇಕು, ಕನ್ನಡದಲ್ಲೇ ತಮ್ಮ ಅಂಗಡಿ ಮುಂಗಟ್ಟುಗಳ ನಾಮಫಲಕಗಳನ್ನ ಹಾಕ್ಬೇಕು ಅಂತೇಳಿ ಪ್ರಥಮವಾಗಿ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಬುಧವಾರದಂದು ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಟಿ ಎ ನಾರಾಯಣಗೌಡರ ಆದೇಶದ ಮೇರೆಗೆ ಇಡೀ ಕರ್ನಾಟಕದ ಎಲ್ಲ ಜಿಲ್ಲೆ ಹಾಗೂ ತಾಲೂಕುಗಳಿಂದ ಸಾವಿರಾರು ಕರವೇ ಕಾರ್ಯಕರ್ತರು ಬೆಂಗಳೂರಿನ ಸಾದೇಹಳ್ಳಿಯಿಂದ ಕಬ್ಬನ್ ಪಾರ್ಕ್ ವರೆಗೆ ಏನು ಕನ್ನಡ ನಾಮಫಲಕಗಳನ್ನ ಕಡ್ಡಾಯವಾಗಿ ಬಳಸಬೇಕು ಅಂತಕ್ಕಂಥ ಒಂದು ಧ್ಯೇಯವನ್ನು ಇಟ್ಕೊಂಡು ಮಾಡಿದಂತ ಹೋರಾಟದಲ್ಲಿ ಸಾವಿರಾರು ಕರವೇ ಕಾರ್ಯಕರ್ತರನ್ನ ಕರ್ನಾಟಕ ಸರ್ಕಾರ, ಇವತ್ತಿನ ಈ ಕಾಂಗ್ರೆಸ್ ಸರ್ಕಾರ ಮನ ಬಂದಂತೆ ಥಳಿಸಿ ಕನ್ನಡಕ್ಕಾಗಿ ಹೋರಾಡುವ ಮನಸ್ಸುಗಳಿಗೆ ನೋವನ್ನುಂಟು ಮಾಡಿ ಆ ಕನ್ನಡ ಪರ ಹೋರಾಟಗಾರರ ಮೇಲೆ ವಿನಾಕಾರಣ ಕೇಸನ್ನು ದಾಖಲು ಮಾಡಿ ಕರುನಾಡ ಸೇನಾನಿ ಸೇನಾನಿಗಳಿಗೆ ಹಾಗೂ ಕನ್ನಡ ಮನಸ್ಸುಗಳಿಗೆ ತುಂಬಲಾರದಂತ ನೋವನ್ನುಂಟು ಮಾಡಿದೆ ಸರ್ಕಾರ. ಕೂಡಲೇ ಈ ಒಂದು ರಾಜ್ಯ ಸರ್ಕಾರ ಸುಮಾರು ಆ ಒಂದು ಹೋರಾಟದಲ್ಲಿ ಹದಿನಾಲ್ಕು ಜನರ ವಿರುದ್ಧ ಏನು ಒಂದು ಮೊಕದ್ದಮೆಯನ್ನು ದಾಖಲಿಸಿದ್ದಾರೆ. ಆ ಮೊಕದ್ದಮೆಯನ್ನ ಕೂಡಲೇ ಹಿಂತೆಗೆದುಕೊಂಡು ಬಂಧನಕ್ಕೊಳಪಟ್ಟಂತ ಎಲ್ಲ ಹದಿನಾಲ್ಕು ಜನ ಕನ್ನಡ ಪರ ಸಂಘಟನೆ ಪದಾಧಿಕಾರಿಗಳನ್ನ ಕೂಡಲೇ ಬಿಡುಗಡೆಗೊಳಿಸಿ ಒಂದು ಆದೇಶವನ್ನ ಕೊಡಬೇಕು.
ಮೂರು ನಿಮಿಷ ಆಗಿಲ್ರಿ ನಾ.
ಇಲ್ಲವಾದಂತ ಸಂದರ್ಭದಲ್ಲಿ ಇಡೀ ಇದು ವಿಜಯಪುರ ಜಿಲ್ಲೆಯಲ್ಲ, ಇಡೀ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಒಂದು ಹೋರಾಟದಲ್ಲಿ ಭಾಗಿಯಾದಂತ ನಮ್ಮ ವಿಜಯಪುರ ಜಿಲ್ಲೆಯ ಜಿಲ್ಲಾ ಅಧ್ಯಕ್ಷರು ಅಶೋಕ್ ಅರಿವಾಳ್ ಅವರು ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಎರಡು ಮಾತುಗಳನ್ನ ಆಡ್ ಕರ್ನಾಟಕ ರಕ್ಷಣಾ ವೇದಿಕೆ
ಇವ್ರ ಸ್ವಾಮಿಗಳು.
ಹಾಗೂ ತಾಲೂಕು ಘಟಕ ಬಸವನ ಬಾಗೇವಾಡಿ ವತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರು ಇವರಿಗೆ.
ವಿಷಯ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಬೆಂಗಳೂರಿನಲ್ಲಿ ನಡೆದ ಕನ್ನಡ ನಾಮಫಲಕ ಕಡ್ಡಾಯ ಮಾಡುವ ಕುರಿತು ಹೋರಾಟದಲ್ಲಿ ಭಾಗಿಯಾದ ಕರವೇ ರಾಜ್ಯಾಧ್ಯಕ್ಷರು ಹಾಗೂ ಕಾರ್ಯಕರ್ತರನ್ನು ಬಂಧಿಸಿರುವುದನ್ನು ಖಂಡಿಸಿ ಕುರಿತು ಮಾನ್ಯರ ಮೇಲಿನ ವಿಷಯದ ಅನ್ವಯ ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಗಡಿ ಹೀಗೆ ಹತ್ತು ಹಲವಾರು ವಿಷಯಗಳಿಗೆ ಅನ್ಯಾಯವಾದಾಗ ಪ್ರಥಮವಾಗಿ ರಾಜ್ಯದಲ್ಲೇ ಮೊದಲು ಧ್ವನಿ ಎತ್ತುವ ಸಂಘಟನೆ ಅದು ಟಿ ಎ ನಾರಾಯಣಗೌಡರ ನೇತೃತ್ವದ ಕರವೇ. ಆದಾಗ್ಯೂ ದಿನಾಂಕ ಇಪ್ಪತ್ತೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಕರ್ನಾಟಕದ ರಾಜಧಾನಿ ಬೆಂಗಳೂರಿನಿಂದ ಇಡೀ ರಾಜ್ಯದಲ್ಲಿ ಎಲ್ಲಾ ಹೋಟೆಲ್, ಮಾಲ್ ಇತ್ಯಾದಿ ಅಂಗಡಿಗಳ ನಾಮಫಲಕಗಳು ಕಡ್ಡಾಯವಾಗಿ ಕನ್ನಡ ಭಾಷೆಯಲ್ಲಿ ಇರಬೇಕು ಎಂದು ಮುನ್ನೆಚ್ಚರಿಕೆ ಕೊಟ್ಟರೂ ಸಹ ಬೆಂಗಳೂರಿನಲ್ಲಿ ಅನ್ಯ ಭಾಷಿಕ ವ್ಯಾಪಾರಸ್ಥರು ಕ್ಯಾರೆ ಎನ್ನದೆ ತಮ್ಮ ಮೊಂಡುತನ ತೋರಿದ ಕಾರಣ ಅಂದು ಟಿ ಎ ನಾರಾಯಣಗೌಡರ ನೇತೃತ್ವದಲ್ಲಿ ರಾಜ್ಯದ ಎಲ್ಲ ಜಿಲ್ಲೆ ಹಾಗೂ ತಾಲೂಕು ಪದಾಧಿಕಾರಿ ಪದಾಧಿಕಾರಿಗಳೊಂದಿಗೆ ಹೋರಾಟ ಮಾಡಿದ್ದು ತಪ್ಪೆ. ಹಾಗಾದರೆ ಇದು ನಮ್ಮ ರಾಜ್ಯ ಕರ್ನಾಟಕನ ಅಥವಾ ಬೇರೆ ರಾಜ್ಯದಲ್ಲಿ ನಾವಿದೀವ ಅಂತಕ್ಕಂಥ ಒಂದು ಪ್ರಶ್ನೆ ಕಾಡ್ತಿದೆ. ಕಾರಣ ಅಂದಿನ ಹೋರಾಟದಲ್ಲಿ ಭಾಗಿಯಾದವರ ಮೇಲೆ ರಾಜ್ಯ ಸರ್ಕಾರ ವಿನಾಕಾರಣ ಕೇಸು ದಾಖಲಿಸಿ ಸುಮಾರು ಹದಿನಾಲ್ಕು ಜನರನ್ನು ಬಂಧಿಸಿದೆ. ಇದು ನ್ಯಾಯ, ಇದು ಯಾವ ನ್ಯಾಯ? ನಮ್ಮ ರಾಜ್ಯ ಸರ್ಕಾರ ಕನ್ನಡ ಪರವಾಗಿದೆಯೋ ಅಥವಾ ಅನ್ಯ ಭಾಷಿಕರ ಪರವಾಗಿದೆಯೋ ತಿಳಿಯುತ್ತಿಲ್ಲ. ಕಾರಣ ಇದನ್ನು ಇಡೀ ಕರ್ನಾಟಕ ಜನತೆ ಉಗ್ರವಾಗಿ ಖಂಡಿಸುತ್ತದೆ. ಕೂಡಲೇ ಬಂಧನದಲ್ಲಿರುವ ಕರವೇ ಪದಾಧಿಕಾರಿಗಳನ್ನು ಬಿಡುಗಡೆಗೊಳಿಸಿ, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟ ಮಾಡಬೇಕಾದೀತು, ಎಚ್ಚರ. ಮತ್ತು ನಮ್ಮ ರಾಜ್ಯದ ಹಲವಾರು ಕನ್ನಡ ಪರ ಸಂಘಟನೆಗಳು ಹಾಗೂ ಸಮಸ್ತ ಕರ್ನಾಟಕ ಕನ್ನಡ ಮನಸ್ಸುಗಳಿಗೆ ಕ್ಷಮೆ ಕೋರಿ ಕೂಡಲೇ ಬಿಡುಗಡೆಗೊಳಿಸಿ ಅಂತ ಈ ಮೂಲಕ ನಮ್ಮ ವಿನಂತಿ ಇರುತ್ತದೆ. ಇಲ್ಲಿವರೆಗೆ ನಮ್ಮ ಒಂದು ಕರೆಗೆ ಹೋಗೊಟ್ಟು ಗ್ರಾಮಸ್ಥರೆಲ್ಲರೂ ಆಗಮಿಸಿ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ ಒಂದು ಹೋರಾಟವನ್ನು ಮುಕ್ತಾಯಗೊಳಿಸ್ತೇವೆ.
ಮಾನ್ಯ ಸಿದ್ದರಾಮಯ್ಯನವರೇ, ನಲವತ್ತು ಪರ್ಸೆಂಟೇಜ್ ಯಾಕೆ ಹಾಕ್ಬೇಕು? ಅನ್ಯ ರಾಜ್ಯಗಳಲ್ಲಿ ನಲವತ್ತು ಪರ್ಸೆಂಟೇಜ್ ಏನಾದ್ರೂ ಕನ್ನಡವನ್ನು ಹಾಕ್ತಾರಾ? ನಮ್ಮ ರಾಜ್ಯದಲ್ಲಿ ಕನ್ನಡಿಗರು ಕರ್ನಾಟಕ ಅಖಂಡ ಕರ್ನಾಟಕದಲ್ಲಿ ನಾವು ನಲವತ್ತು ಪರ್ಸೆಂಟೇಜ್ ಸಂಖ್ಯೆ ಅವ್ರಿಗೆ ಕೊಡಬಾರ್ದು. ಆದ್ರ ಸರ್ಕಾರಕ್ಕೆ ನೀವು ಮಾಡಿದಂತ ಆದೇಶಕ್ಕೆ ನಾವು ಒಪ್ಪಂದ ಆಗಿ ಅರವತ್ತೈದರಷ್ಟು ಕನ್ನಡವ ಆದ್ಯತೆ ಕೊಟ್ಟು ಅವ್ರಿಗೆ ನಲವತ್ತೈದು ಪರ್ ನಲವತ್ತು ಪರ್ಸೆಂಟ್ ಕೊಟ್ಟೇವಿ. ಅದನ್ನು ಕೂಡ ಸ್ವೀಕಾರ ಮಾಡಿದೇವಿ. ಅನ್ಯ ರಾಜ್ಯದಲ್ಲಿ ಕನ್ನಡಕ ಬೇರೆ ರಾಜ್ಯಗಳಲ್ಲಿ ನಲವತ್ತು ಪರ್ಸೆಂಟೇಜ್ ಸಂಖ್ಯೆ ಕನ್ನಡ ಹಾಕೋಲ್ಲ. ಅದಕ್ಕೆ ನಾವ್ ಯಾಕೆ ಕೊಡ್ಬೇಕ್ರಿ ನಲವತ್ತು ಪರ್ಸೆಂಟೇಜು?
ನಮ್ದು ಎಂಬತ್ತು ಪರ್ಸೆಂಟೇಜ್ ಕನ್ನಡಮಯ ಆಗಬೇಕು, ಇಡೀ ರಾಜ್ಯಾದ್ಯಂತ ಕನ್ನಡಮಯ ಆಗಬೇಕು. ಸುಮ್ಮ ಸುಮ್ಮನೆ ನಮ್ಮ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು ಇಡೀ ಕರ್ನಾಟಕ ಉಳಿವಿನ ಒಂದು ಶಕ್ತಿ ಯಾರಾದ್ರೂ ಇದ್ರ ಅದು ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಬರ್ತೇನೆ. ರಾಜ್ಯ ಸರ್ಕಾರಕ್ಕೆ ಏನ್ ಎಚ್ಚರಿಕೆ ಕೊಡ್ತೀನಪ್ಪ ಅಂದ್ರ, ಸಿದ್ದರಾಮಯ್ಯ ಅವರೇ, ನೀವು ಬೆಂಗಳೂರಿನಲ್ಲಿ ರಾಜಕೀಯ ಮಾಡಕ್ ಹೋಗಬೇಡಿ, ಬೆಂಗಳೂರು ಬಿಟ್ಟು ಹೊರಗಡೆ ಬರ್ರಿ. ಸುಮಾರು ಕನ್ನಡಿಗರು ಎಂಬತ್ತೈದು ಪರ್ಸೆಂಟ್ ಪ್ರತಿಯೊಂದು ಜಿಲ್ಲೆಯಲ್ಲಿ ಕನ್ನಡಿಗರಿದ್ದೇವೆ. ವಲಸೆ ಬಂದವರು ಇಪ್ಪತ್ತೈದು ಪರ್ಸೆಂಟ್ ಇರ್ಬೋದು. ಅವರು ಓಟನ್ನ ವೋಟ್ ಬ್ಯಾಂಕ್ ಅನ್ನು ಉಳಿಸ್ಕೊಳ್ಳೋ ಸಲಂದ ನೀವು ಉದ್ದಟತನ ಹೇಳಿಕೆ ಕೊಟ್ಟಿದ್ದೆ ಕರೆ, ಆದ್ರ ಇಡೀ ರಾಜ್ಯದ ಎಲ್ಲಾ ಕನ್ನಡ ಪರ ಸಂಘಟನೆಗಳು, ಕನ್ನಡದ ಮನಸ್ಸುಗಳು ಒಗ್ಗೂಡಿಕೊಂಡು ನಿಮ್ಮ ಸರ್ಕಾರಕ್ಕ ಉಳಿಗಾಲ ಇಲ್ಲ ಅಂತಕ್ಕಂಥದ್ದು ಮಾಡಿ ತೋರಿಸೋದು ಯಾವ್ದಾದ್ರು ಸಂಘಟನೆ ಇದ್ರ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ. ಅದಕ್ಕ ಕೂಡಲೇ ಬಂಧನಕ್ಕೊಳಗಾದಂತ ನಮ್ಮ ಸನ್ಮಾನ್ಯ ಶ್ರೀ ಟಿ ಎ ನಾರಾಯಣಗೌಡರಾಗಿರ್ಬೋದು, ಸುಮಾರು ಹದಿನಾಲ್ಕು ಕಾರ್ಯಕರ್ತರನ್ನ ನಾಳೆ ಸಂಜೆ ಇವತ್ತು ಸಂಜೆ ಒಳಗಾಗಿ ಬಿಡುಗಡೆ ಮಾಡದೆ ಹೋದ್ರೆ ಇಡೀ ರಾಜ್ಯಾದ್ಯಂತ ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಉಗ್ರವಾದ ರಕ್ತ ಚೆಲ್ಲುತ್ತೇವೆ ಹೊರತಾಗಿ ಕನ್ನಡದ ನಾಮಫಲಕ ಹಾಕ್ಸುವವರೆಗೆ ಬಿಡುವುದಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇನೆ. ಈಗಾಗಲೇ ನಮ್ಮ ನಾರಾಯಣಗೌಡರು ಮಾಡಿದ್ದಕ್ಕೆ ಸರ್ಕಾರ ಎಚ್ಚೆತ್ತುಕೊಂಡು ಇವತ್ತಿನ ದಿನ ನಮಗೊಂದು ಸಣ್ಣ ಜಯ. ಜೈಲಲ್ಲಿ ಇದ್ರು ಕೂಡ ನಮ್ಮ ನಾರಾಯಣಗೌಡರು ಜೈಲಲ್ಲಿ ಇದ್ರು ಕೂಡ ಎಲ್ಲ ಕನ್ನಡಮಯ ಆಗಬೇಕು. ಬರುವ ತಿಂಗಳ ಮೂವತ್ತನೇ ತಾರೀಕು ಒಳಗಾಗಿ ಕನ್ನಡದ ನಾಮಫಲಕಗಳನ್ನ ಆಗ್ಬೇಕಂತೇಳಿ ಈಗಾಗಲೇ ಆದೇಶ ಆಗ್ಯದ. ಅದು ಯಾರಿಂದ ಎಚ್ಚೆತ್ತುಕೊಂಡ್ರಪ್ಪ ಅಂದ್ರ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರ ಸಂಘಟನೆಯಿಂದ ಇವತ್ತಿನ ದಿನ ಸರ್ಕಾರ ಎಚ್ಚೆತ್ತುಕೊಂಡದ. ನೀವು ಮಾಡುವ ಕೆಲಸ ನೀವು ಸರಿಯಾಗಿ ಮಾಡಿದ್ರಪ್ಪ ಅಂದ್ರೆ ನಾವು ಬೀದಿಗೆ ಉಳಿದು ಹೋರಾಟ ಮಾಡ್ತಿದ್ದಿಲ್ಲ. ನಿಮ್ಮ ಬಲ್ಲಿ ತಪ್ಪ, ನಿಮ್ಮ ಅಧಿಕಾರಿಗಳಲ್ಲಿ ತಪ್ಪ. ನೀವು ಶೇಕಡ ಪರ್ಮಿಷನ್ ಕೊಡುವತ್ನಾಗಿ ಶೇಕಡ ಅರವತ್ತು ಪರ್ಸೆಂಟ್ ನೀವು ಕನ್ನಡವನ್ನ ಬಳಸ್ರಿ ಅಂತ ಹೇಳಿ ಕೇಸಿಂದ ಈ B B M T C ಅವರ ಆದೇಶವನ್ನ ನೀಡಿ ಕನ್ನಡವನ್ನ ನಾಮಫಲಕ ಹಾಕಿದ್ರೆ ಮಾತ್ರ ನಾವು ಬೀದಿಗೆ ಹೋರಾಟ ಮಾಡ್ತಿದ್ದಿಲ್ಲ. ನಿಮ್ಮ ತಪ್ಪ ಇಟ್ಕೊಂಡು.